Hi friends, welcome back to my YouTube channel Radhika Radha. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವೀಡಿಯೋಸ್ದು ನೋಟಿಫಿಕೇಶನ್ ಬರುತ್ತೆ. ಹಾಗೆ ನಾನು ಇವತ್ತು ಒಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಮತ್ತೆ ನಾನು ಇವತ್ತು ಫುಲ್ ಡೇ ರೋಟೀನ ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಯಾವ ಪ್ಲೇಸ್ ಅಂತ ಹೇಳ್ಬಿಟ್ಟು ಬನ್ನಿ ನನ್ನ ಜೊತೆ, ನಾನೇ ತೋರಿಸ್ತೀನಿ. ಮತ್ತೆ ಅದು ನನಗೆ ತುಂಬ ಸ್ಪೆಷಲ್ ಕೂಡ, ಮತ್ತೆ ನನಗೆ ತುಂಬ ಇಷ್ಟವಾದ ಪ್ಲೇಸು. ಅರೌಂಡ್ ಇವಾಗ ಟೈಮ್ ಬಂದ್ಬಿಟ್ಟು 5:30 ಆಗಿರ್ಬೋದು. ಇಲ್ಲ, ಟೈಮ್ ಎಷ್ಟಂತ ತೋರಿಸ್ತೀನಿ ಬನ್ನಿ. 5:15 ಆಗಿದೆ ಅಂತ ಅನ್ಕೋತೀನಿ. ಇವಾಗ ನಾನು ಮಾರ್ನಿಂಗ್ ರೊಟೀನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
5:15 ಆಗಿದೆ. ಮಾರ್ನಿಂಗ್ ನಾನು ಫಸ್ಟ್ ಕೆಲಸನೇ ನೆಲ್ಲಿಕಾಯಿ ಜ್ಯೂಸ್ ಮಾಡಿಕೊಂಡೆ. ನೆಲ್ಲಿಕಾಯಿ ಜ್ಯೂಸ್ ಮಾಡಿಕೊಂಡು ಒಂದು ಗ್ಲಾಸ್ನ ಇಟ್ಟೆ ಅಲ್ಲಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಟರೆ ಅದು ಉಪ್ಪು ಕರಗಿದ ಮೇಲೆ ನೀವು ಕುಡಿದ್ರೆ ಅದು ಅಷ್ಟೊಂದು ಕಹಿ ಬರಲ್ಲ. ಹಾಗಾಗಿ ನಾನು ಅದನ್ನು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಇಟ್ಬಿಡ್ತೀನಿ. ಅದಾದಮೇಲೆ ಕುಡಿತೀನಿ ಅದನ್ನು. ಅಷ್ಟರಲ್ಲಿ ನನ್ನ ಮಗ ಕೂಡ ಎದ್ದ. ಅವರಪ್ಪ ದೇವ್ರ ಮುಂದೆ ಕರ್ಕೊಂಡೋಗಿ ದೇವ್ರಿಗೆ ನಮಸ್ತೆ ಮಾಡಿಕೊಂಡು ಕರ್ಕೊಂಡು ಬಂದು ಅವನ್ನ ಆಟ ಆಡಿಸ್ಕೊಂಡೆ. ನನ್ನ ಬಟ್ಟೆ ಮತ್ತು ನನ್ನ ಮಗನ ಬಟ್ಟೆ ಇಬ್ಬರು ಬಟ್ಟೆನೂ ಐರನ್ ಮಾಡಿಕೊಟ್ರು. ಅಷ್ಟರಲ್ಲಿ ನಾನು ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಬಂದಿದ್ದೆ. ಅದಾದಮೇಲೆ ಪೂಜೆಗೆಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿ ಪೂಜೆ ಕೂಡ ಮುಗಿಸ್ಬಿಟ್ಟೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಟೈಮ್ ಆಗುತ್ತೆ ಅಂದ್ಬಿಟ್ಟು ಚಿಂಟುಗೆ ಅವರೇ ಸ್ನಾನ ಮಾಡಿಕೊಟ್ಟು ರೆಡಿ ಮಾಡ್ತೀನಿ ಅಂದರು. ಸರಿ ಅಂದ್ಬಿಟ್ಟು ನಾನು ಅವ್ನಿಗೆ ಏನಾದರೂ ಫ್ರೂಟ್ಸ್ ಏನಾದರೂ ಕಟ್ ಮಾಡ್ಕೊಳ್ಳೋಣ ಅಂತ ಹೋದೆ. ಅವನಿಗೆ ಸ್ವಲ್ಪ ಕೋಲ್ಡ್ ಇದ್ದಿದ್ದರಿಂದ ನಾನು ಆ್ಯಪಲ್ ಬೇಡ ಅಂತ ಅಂದ್ಕೊಂಡು ಪಪ್ಪಾಯ ಕಟ್ ಮಾಡಿಕೊಂಡು ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ನನ್ನ ಚಿಂಟುಗೂ ಕೂಡ ರೆಡಿ ಮಾಡಿ ಹಾಲೆಲ್ಲ ಕುಡಿಸಿ ಕೊಟ್ಟರು. ನಮ್ಮ ಅತ್ತೆನೇ ಹಾಲು ಕಾಯಿಸ್ಕೊಟ್ಟಿದ್ರು, ಹಾಗಾಗಿ ಹಾಲೆಲ್ಲ ಕುಡಿಸಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ರೆಡಿ ಎಲ್ಲ ಆದ್ವಿ. ಆಮೇಲೆ ನನ್ನ ಹಸ್ಬೆಂಡೇ ಹೇಳಿದ್ರು ನಾನೇ ಡ್ರಾಪ್ ಮಾಡಿಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಬೇರೆ 7 o'clockಗೆಲ್ಲ ಅಲ್ಲಿ ಇರಬೇಕು ಸ್ಯಾಟಲೈಟ್ನಲ್ಲಿ ಅಂತ ಹೇಳಿದರು. ಯಾಕಂದರೆ ನನ್ನ ಫ್ರೆಂಡ್ಸ್ ಇಬ್ಬರು ಬೇಗ ಬಂದುಬಿಡ್ತಾರೆ, ಯಾವಾಗಲೂ ನಾನೇ ಲೇಟಾಗಿ ಹೋಗೋದು. ಹಾಗಾಗಿ ಅವ್ರು ನನಗೆ ಫಸ್ಟ್ ಮೆಸೇಜ್ ಹಾಕಿರ್ತಾರೆ ರಾತ್ರಿ ಎಲ್ಲ, ನೀನು 7 o'clock ಅಲ್ಲಿ ಇರಬೇಕಂತ. ಮತ್ತು ಇನ್ನೊಂದೇನೆಂದರೆ ನನ್ನ ಹಸ್ಬೆಂಡ್ ಅಂತೂ ಗಾಡಿ ಸ್ಪೀಡಾಗಿ ಓಡಿಸೋದೇ ಇಲ್ಲ. 40 ಸ್ಪೀಡ್ ಮೇಲಂತೂ ಅವ್ರು ಹೋಗೋದೇ ಇಲ್ಲ. ಮತ್ತು ಒಂದು ಸಿಗ್ನಲ್ ಜಂಪ್ ಮಾಡಲ್ಲ, ಒಂದು ರೂಲ್ಸ್ ಕೂಡ ಅವ್ರು ಬ್ರೇಕ್ ಮಾಡೋದಿಲ್ಲ. ನನಗೆ ಟೈಮ್ ಆಗಿತ್ತು, ಹಾಗಾಗಿ ಬೇಗ ಹೋಗು, ಇವಾಗಾದರೂ ಅಟ್ಲೀಸ್ಟ್ ಮಾರ್ನಿಂಗ್ ಟೈಮ್ ಯಾರೂ ಜನ ಇರಲ್ಲ, ಮತ್ತು ಜಾಸ್ತಿ ಗಾಡಿಗಳು ಕೂಡ ಇರಲ್ಲ, ಇವಾಗ ಬೇಗ ಹೋದರೆ ಏನೂ ತೊಂದರೆ ಆಗಲ್ಲ ಅಂತ ಹೇಳ್ತಾ ಇದ್ದೆ. ನಾನು ಯಾವಾಗಲೂ ಅವ್ರ ಗಾಡಿ ಓಡಿಸ್ಬೇಕಾದ್ರೆ ರೇಗಿಸ್ತಾನೆ ಇರ್ತೀನಿ, ನಿನ್ನ ಜೊತೆ ಹಿಂದೆ ಕುತ್ಕೊಂಡ್ಬಿಟ್ರೆ ನಂಗೆ ನಿದ್ದೆ ಬರ್ತಾ ಇರುತ್ತೆ ಯಾವಾಗಲೂ, ಸ್ವಲ್ಪನಾದರೂ ಫಾಸ್ಟ್ ಹೋಗು ಗಿರೀಶ ಅಂತ. ಫೈನಲಿ ಹೋದೆ. ನನ್ನ ಫ್ರೆಂಡ್ಸ್ ಆಲ್ರೆಡಿ ಬಸ್ಸಲ್ಲಿ ಹತ್ಕೊಂಡು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾನು ಬಸ್ಸಲ್ಲಿ ಹತ್ಕೊಂಡೆ. ಮತ್ತು ನನ್ನ ಮಗ ಸ್ವಲ್ಪ ಹೊತ್ತಿಗೆ ಬಸ್ನಲ್ಲಿ ಮಲ್ಕೊಂಡ್ಬಿಟ್ಟ. ಮತ್ತು ಅವನು ಎದ್ದಿದ್ದು ಮೈಸೂರಿಗೆ ಹೋದ್ಮೇಲೆ. ಆಗ ನನ್ನ ಫ್ರೆಂಡ್ ಹೇಳ್ತಾಯಿದ್ಲು, ನನ್ನ ಮಗನೇನಾದರೂ ಕರ್ಕೊಂಬಂದಿದ್ರೆ ಇಷ್ಟರಲ್ಲಿ ನನ್ನ ಎಷ್ಟು ಅವತಾರ ಆಡಿಸ್ತಾ ಇದ್ನೋ, ನಿನ್ನ ಮಗ ಏನು ಸ್ವಲ್ಪನೂ ತೀಟೆ ಮಾಡಲ್ಲ, ಎಷ್ಟು ಡಿಸಿಪ್ಲಿನಾಗಿರ್ತಾನೆ, ಮತ್ತು ಬಸ್ನಲ್ಲಿ ನಿದ್ದೆ ಮಾಡಿಬಿಡ್ತಾನೆ, ನನ್ನ ಮಗ ಎಲ್ಲರನ್ನೂ ಮಾತಾಡಿಸ್ಕೊಂಡಿರ್ತಾ ಇದ್ದ ಬಸ್ನಲ್ಲಿ ಇಷ್ಟರಲ್ಲಿ ಅಂತ ಹೇಳ್ತಾ ಇದ್ಲು. ಅವಳು ಕೂಡ ಮಲ್ಕೊಂಡ್ಬಿಟ್ಲು ಅಷ್ಟರಲ್ಲಿ. ಆಲ್ಮೋಸ್ಟ್ ಎಲ್ಲರೂ ಮಲ್ಕೊಂಡ್ಬಿಟ್ವಿ. ಮತ್ತು ಎದ್ದಿದ್ದು ನಾವು ಮೈಸೂರಿಗೆ ಹೋದ್ಮೇಲೆ.
ಫೈನಲಿ ಮೈಸೂರಿಗೆ ಬಂದ್ವಿ. ನಮ್ಮೆಲ್ಲರ ಫೇಸ್ ಕೂಡ ನಿದ್ದೆ ಮಾಡಿ ಎದ್ದಿರೋ ಫೇಸ್ಗಳ ಥರನೇ ಇತ್ತು ಫುಲ್ಲೂ. ಅಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಬಸ್ ಹತ್ತಿದ್ವಿ. ಹಾಗೆ ನನ್ನ ಮಗನಿಗೆ ಮೈಸೂರಿನಲ್ಲೇ ನಾನೊಂದು ಇಡ್ಲಿ ಪಾರ್ಸೆಲ್ ತೊಗೊಂಡಿದ್ದೆ. ಮತ್ತು ನನ್ನ ಮಗ ಒಂದು ಇಡ್ಲಿ ಫುಲ್ಲು ತಿಂದ್ಬಿಟ್ಟು ಆಟ ಆಡ್ಕೊಂಡು ಆಟ ಆಡ್ಕೊಂಡು ನನಗಂತೂ ಫುಲ್ಲು ಖುಷಿಯಾಗಿ ಹೋಗ್ಬಿಡ್ತು, ಸ್ವಲ್ಪನಾದರೂ ತಿನ್ನಲ್ಲ ಅಂತ. ಮತ್ತು ಇನ್ನೊಂದು ಹೇಳ್ಬೇಕಂತಂದರೆ, ನನಗೆ ಬೆಟ್ಟದ ಮೇಲೆ ಹೋಗ್ತಾ ಇದ್ದಂಗೆ ನನಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಯಾಕಂದರೆ ಅವಳು ಚಾಮುಂಡಿ ತಾಯಿ ಅಂದರೆ ನನಗೆ ತುಂಬ ಅಂದರೆ ತುಂಬ ಪ್ರೀತಿ, ಭಕ್ತಿ, ತುಂಬ ಇಷ್ಟ ಕೂಡ. ಇಷ್ಟಾರ್ಥ ದೇವತೆ ಅಂತಲೇ ಹೇಳ್ಬೋದು ತಾಯಿನ ನನಗೆ. ಮತ್ತು ನನ್ನ ತಾಯಿ ದೇವಸ್ಥಾನ ನೋಡಿದ ತಕ್ಷಣ ನನಗಾಗೋ ಖುಷಿನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ. ಮತ್ತು ಆ ದೇವ್ರನ್ನ ದರ್ಶನ ಆಗ್ತಿದ್ದಂಗೆ ನನ್ನ ಕಣ್ಣಲ್ಲಿ ನನಗೆ ಗೊತ್ತಿಲ್ಲದಂಗೆ ನೀರು ಬರ್ತಾನೇ ಇರುತ್ತೆ. ಅಂದರೆ ನನಗೆ ಇದುವರೆಗೂ ಗೊತ್ತಿಲ್ಲ ನಾನು ಯಾಕೆ ಅಳ್ತೀನಿ ಅಂತ. ಬಟ್ ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ ನನಗೆ ಅಳಬೇಕು, ಅಳು ಅದು ಯಾವುದೂ ಬರೋದಿಲ್ಲ. ಆದರೆ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಮಾತ್ರ ನಾನು ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಅಳ್ಕೊಂಡೇ ನಾನು ವಾಪಸ್ ಆಚೆ ಬಂದಿರ್ತೀನಿ. ನನಗೆ ಗೊತ್ತಿಲ್ಲ ಯಾಕೆ ಅಷ್ಟೊಂದು ಕಣ್ಣಲ್ಲಿ ನೀರು ಬರುತ್ತೆ ಆ ತಾಯಿನ ನೋಡಿದ ತಕ್ಷಣ ಅಂತ. ಬಟ್ ಆ ತಾಯಿ ನಾನು ಬೇಡದನ್ನೆಲ್ಲದನ್ನು ನನಗೆ ಕೊಟ್ಟಿದ್ದಾಳೆ. ಯಾವುದನ್ನು ಇಲ್ಲ ಅಂತ ಮಾತ್ರ ಇದುವರೆಗೂ ನನಗೆ ಯಾವುದನ್ನು ಹೇಳಿಲ್ಲ. ನಾನು ಇದೇನು ಬೇಕಂತ ಬೇಡ್ಕೊಂಡು ಬಂದಿರ್ತೀನೋ ನೆಕ್ಸ್ಟ್ ನಾನು ಚಾಮುಂಡಿ ಬೆಟ್ಟದಷ್ಟು ಹೋಗೋದ್ರೊಳಗಡೆ ಅದು ನನಗೆ ಸಿಕ್ಕಿರುತ್ತೆ, ನನಗೆ ಆಗಿರುತ್ತೆ ಕೂಡ. ನನಗೆ ಅಷ್ಟು ನಂಬಿಕೆ ಕೂಡ ಆ ತಾಯಿ ಮೇಲಿದೆ. ಮತ್ತು ನನ್ನ ಫ್ರೆಂಡ್ ಶೀಲಾ ಅಂತೂ ನನ್ನ ಮಗನ್ನ ತುಂಬ ಚೆನ್ನಾಗಿ ನೋಡ್ಕೋತಾಯಿದ್ರು. ಅವ್ನು ಯಾವಾಗಲೂ ಅವ್ರ ಹತ್ರನೇ ಹೋಗ್ತಾಯಿದ್ದ. ಮತ್ತು ಅವ್ನು ಎಲ್ಲೇ ಓಡೋದ್ರು ಓಡೋಗಿ ಓಡೋಗಿ ಕರ್ಕೊಂಡು ಬರ್ತಾಯಿದ್ರು. ನನಗಂತೂ ಸ್ವಲ್ಪನೂ ಕಷ್ಟ ಕೊಟ್ಟಿಲ್ಲ ಅವರು. ಮತ್ತು ನಾನು ಬರಬೇಕಾದ್ರೆ ಪಾಪ ಅವ್ರಿಗೆ thanks ಕೂಡ ಹೇಳ್ಬಿಟ್ಟು ಬರೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ ಬಂದು ಕಾಯ್ತಾಯಿದ್ರು ಅಂತ ಅಂದ್ಬಿಟ್ಟು. ಮತ್ತು ದರ್ಶನ ಮುಗಿಸ್ಕೊಂಡು ಬರಬೇಕಾದ್ರೆ ಒಂದು ಇನ್ಸಿಡೆಂಟ್ ನಡೀತು. ಯಾರೋ ಚಾಮುಂಡಿ ತಾಯಿ ದೇವಸ್ಥಾನದ ಮುಂದೆ ಬಂದುಬಿಟ್ಟು ದೇವ್ರು ಬಂದಿರೋ ಥರ ಆಡ್ತಾಯಿದ್ರು. ಬಟ್ ಅದ್ರ ಬಗ್ಗೆ ನಾನು ಏನು ಕಾಮೆಂಟ್ ಮಾಡೋದಕ್ಕೆ ಹೋಗಲ್ಲ, ಎಲ್ಲ ಅವ್ರವ್ರ ಭಾವನೆಗಳಿಗೆ ಬಿಟ್ಟಿದ್ದು. ಬಟ್ ಅದನ್ನು ನಾನು ನಂಬಲ್ಲ ಅಷ್ಟೇ. ನಾನು ದೇವ್ರ ಮೇಲೆ ನಂಬಿಕೆ ಇಡ್ತೀನಿ, ಬಟ್ ಈ ಥರ ದೇವ್ರು ಬರೋದು ಅದನ್ನೆಲ್ಲ ನಂಬೋದಿಲ್ಲ. ಬಟ್ ಕೆಲವೊಬ್ಬರು ನಂಬ್ತಾರೆ, ಅದು ಅವ್ರವ್ರ ಭಾವನೆಗೆ ಬಿಟ್ಟಿದ್ದು. ಇದ್ದರೂ ಇರಬಹುದೇನೋ, ನನಗೆ ಗೊತ್ತಿಲ್ಲ. ಆಮೇಲೆ ಮತ್ತೆ ಯಾರೋ ಬಂದು ಅವ್ರಿಗೆ ಅರಿಶಿನ ಕುಂಕುಮ ಅದನ್ನೆಲ್ಲ ಇಡ್ತಾಯಿದ್ರು. ಅದಾದಮೇಲೆ ಅವರು ಸಮಾಧಾನ ಆಗೋ ಥರ ಮಾಡಿ ಆಮೇಲೆ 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 ಹಂಗೆ ಸರಿ ಹೋಗ್ಬಿಟ್ರು. ನಾನು ಇದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅದೆಲ್ಲ ಅವ್ರ ಆಚರಣೆ, ಅವ್ರ ಭಕ್ತಿಗೆ ಬಿಟ್ಟಿದ್ದು. ಸೊ ಅವ್ರ ಅರಿಶಿನ ಅದನ್ನು ನೋಡಿ ಮುಗಿಸ್ಕೊಂಡು ನೆಕ್ಸ್ಟು ಅಲ್ಲೇ ದಾರ ಮಾರ್ತಾಯಿದ್ರು. ಸರಿ, ನನ್ನ ಮಗನಿಗೊಂದು ದಾರ ಕಟ್ಸೋಣ ಅಂದ್ಬಿಟ್ಟು ದಾರ ಕಟ್ಸೋ ಹತ್ರ ಹೋಗಿ ದಾರ ಕಟ್ಟಿಸ್ಕೊಂಡು ಅದಾದಮೇಲೆ ನೆಕ್ಸ್ಟು ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಊಟದ ಕಡೆ ಹೋದ್ವಿ. ಊಟದಲ್ಲೇನೋ ಕ್ಯೂ ಎಲ್ಲ ಏನೂ ಇರಲಿಲ್ಲ, ಎಲ್ಲ ಖಾಲಿನೇ ಇತ್ತು. ಅದು ಎಲ್ಲರೂ ಹೋಗಿ ಲಾಸ್ಟಿಗೆ ನಾವು ಸ್ವಲ್ಪ ಜನ ಇದ್ವಿ, ಆವಾಗ ಡೋರ್ ಕ್ಲೋಸ್ ಆಗೋಯ್ತು, ಅಂದರೆ ಫುಲ್ ಆಗಿಬಿಟ್ರು. ಅದಾದಮೇಲೆ ಮತ್ತೆ ಅವರೆಲ್ಲ ಖಾಲಿ ಆದಮೇಲೆ ಮತ್ತೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮತ್ತು ನನ್ನ ಫ್ರೆಂಡ್ ಎಲ್ಲೋ ಚಪ್ಪಲಿ ಊಟದ ಹತ್ರ ಬಿಟ್ಟಿರೋ ಹತ್ರ ಚಪ್ಪಲಿನೇ ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಅವಳು ಪಾಪ ಚಪ್ಪಲಿ ಹುಡುಕ್ತಾಯಿದ್ರು ಪಾಪ, ಆದರೂ ಸಿಕ್ಕಿಲ್ಲ, ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಅವ್ರು ಬೆಂಗಳೂರುವರೆಗೂ ಬರೀ ಕಾಲಿನಲ್ಲೇ ಬಂದರು.
ಮತ್ತು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ಅತ್ತೆ ದೃಷ್ಟಿ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನ್ನ ಮಗನಿಗೆ ಮೆಣಸಿನ್ಕಾಯಿನಲ್ಲಿ, ಸಾಸಿವೆನಲ್ಲಿ ಎಲ್ಲ ದೃಷ್ಟಿ ತೆಗ್ದಾಕಿ ಅವ್ನಿಗೆ ಸಮಾಧಾನ ಮಾಡಿ ಮತ್ತು ಅವ್ನಿಗೆ ಹಾಲು ಕುಡಿಸಿ, ನಮ್ಮ ಅತ್ತೆ ನಾನು ಬಂದ ತಕ್ಷಣ ಎಷ್ಟು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಸಮ್ಟೈಮ್ಸ್ ನಮ್ಮ ಅತ್ತೆ ಏನಾದರೂ ಕೋಪ ಮಾಡ್ಕೊಂಡಾಗ ನನಗೂ ಬೇಜಾರಾಗುತ್ತೆ. ಬಟ್ ಕೆಲವೊಂದು ಸಲ ನಮ್ಮ ಅತ್ತೆ ಮಾಡೋದನ್ನೆಲ್ಲ ನೋಡಿದ್ರೆ ನಾನೇ ನಮ್ಮ ಅತ್ತೆನ ಇಟ್ಕೋಬೇಕನ್ಸುತ್ತೆ. ಬಟ್ ಆದರೂ ಅವ್ರು ಊರಿಗೆ ಹೋಗ್ತೀನಿ ಹೋಗ್ತೀನಿ ಅಂತಿರ್ತಾರೆ. ಮತ್ತು ಸಾಸಿವೆ ಎಲ್ಲ ಸಿಡಿಬೇಕಾದ್ರೆ ಹೇಳ್ತಾಯಿದ್ರು, ನೋಡು ಎಷ್ಟೊಂದು ಸಿಡಿತಾ ಇದೆ, ಅವ್ನಿಗೆ ಎಷ್ಟೊಂದು ದೃಷ್ಟಿ ಆಗೈತೆ ಇವತ್ತು ಅಂತ ಎಲ್ಲ ಹೇಳ್ಬಿಟ್ಟು. ಮತ್ತು ನಮ್ಮ ಅತ್ತೆನೇ ಕೂಡ ಅಡುಗೆ ಎಲ್ಲ ಮಾಡಿದರು. ಅನ್ನ ಮತ್ತು ಸಾಂಬಾರು ಮಾಡಿದರು. ಪಲ್ಯ ಏನೂ ಮಾಡಿಲ್ಲ ಅಂತ ಅಂದ್ಬಿಟ್ಟು ಆಮ್ಲೆಟ್ ಹಾಕ್ತೀನಿ ಅಂದ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೋತಾಯಿದ್ರು. ಸರಿ ಪಾಪ ಅದೊಂದಾದರೂ ನಾನು ಮಾಡಿಕೊಡೋಣ ಅಂದ್ಬಿಟ್ಟು, ಸರಿ ಬಿಡಿ ನಾನೇ ಆಮ್ಲೆಟ್ ಮಾಡಿಕೊಡ್ತೀನಿ ಸರಿ ಅಂದ್ಬಿಟ್ಟು ಅವರಿಬ್ಬರಿಗೂ ಆಮ್ಲೆಟ್ ಮಾಡಿಕೊಟ್ಟೆ. ನನಗೆ ಊಟ ತಿನ್ನೋ ಥರ ಇರಲಿಲ್ಲ, ಯಾಕಂದರೆ ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಪಾನಿಪುರಿ ತಿನ್ಕೊಂಡು ಬಂದಿದ್ವಿ ಸ್ಯಾಟಲೈಟ್ ಹತ್ರ ಇಳ್ಕೊಂಡು. ಹಾಗಾಗಿ ಅವರಿಬ್ರಿಗೂ ಆಮ್ಲೆಟ್ ಮಾಡಿಕೊಟ್ಟೆ. ಆಮೇಲೆ ನಮ್ಮ ಹಸ್ಬೆಂಡೇ ನನ್ನ ಚಿಂಟುಗೆ ಊಟ ತಿನ್ನಿಸಿದ್ರು. ಇದಾಗಿತ್ತು ನಾನು ಇವತ್ತಿನ ಡೇ ರೋಟೀನ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you for watching, friends. Keep support for more videos.